નમસ્તે ગુડ મર્નિંગ એલગુ મંજુ ચાર્લી ચંદુ મિસ્ટ રાકેશું નવીન શિવું સંગમ રાય ನಮಸ್ತೆ ಎಲ್ರಿಗೂ ನಮಸ್ತೆ ತುಂಬ ಥ್ಯಾಂಕ್ಸ್ ಈ ಸಿನಿಮಾನ ದೊಡ್ಡ ಮಟ್ಟದ ಯಶಸ್ಸನ್ನ ತಂದುಕೊಟ್ಟಿದ್ದು ಎಲ್ಲ ನೀವುಗಳು ಸೊ ಹಂಗಾಗಿ ನಿಮ್ಮ ಹತ್ರ ನೇರವಾಗಿ ಮಾತಾಡಬೇಕು ಅನ್ನಿಸ್ತು ನಿಮ್ಗೆ ಗೊತ್ತಿದೆ ನಾನೀಗ ಫೇಸ್ಬುಕ್ ಲೈವಲ್ಲೂ ಮಾತಾಡಿದ್ದೀನಿ ನಾನು ಹೇಳ್ತಾ ಇರೋ ಡ್ರಗ್ ಇದೇನೆ ಟೈಡಲ್ ಅಂತ ಈಗೊಂದು ಅಡ್ಡ ಮೇಲೆ ರೈಡ್ ಮಾಡಿದ್ದೆ ರೈಡ್ ಮಾಡಿದಾಗ ಗೊತ್ತಾಯಿತು ರೀಸೆಂಟಾಗಿ ಒಬ್ಬುಡ್ಗ ಸತ್ತೋದ ಅಂತ ಅದು ಸುದ್ದಿ ಮನೆ ಮಾಧ್ಯಮದಲ್ಲಿ ಬರುತ್ತೆ ಮತ್ತು ನಾನು ಕೂಡ ಎಲ್ಲ ಮಾಧ್ಯಮದ ಲೈವ್ಗೆ ಬರ್ತಿದ್ದೀನಿ ಲೈವ್ಗೆ ಬಂದಾಗೆಲ್ಲ ಹೊಸ ವಿಷಯ ತಂದು ನಿಮ್ಗೆ ಅದನ್ನು ಹೇಳ್ತೀನಿ ಸಪೋರ್ಟ್ ಮಾಡಿದಂಥ ನಿಮ್ಮೆಲ್ರಿಗೂ ಮಾಧ್ಯಮದವ್ರಿಗೆ ಎಲ್ಲರಿಗೂ ಪತ್ರಿಕಾ ಮಾಧ್ಯಮ ಯೂಟ್ಯೂಬ್ ಮಾಧ್ಯಮ ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೀನಿ ಮತ್ತು ನೀವುಗಳು ತೋರಿಸಿದಂಥ ಸಪೋರ್ಟು ತೋರಿಸ್ತಾ ಇರೋಂಥ ಸಪೋರ್ಟು ಎಲ್ಲ ಕಡೆ ದೊಡ್ಡ ಮಟ್ಟಕ್ಕೆ ಹೌಸ್ಫುಲ್ ಆಗ್ತಾ ಇರೋದು ಎಲ್ಲವೂ ನನಗೆ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ಮಾಡಿದ್ದ ಕೆಲಸ ಕೆಲಸ ತುಂಬ ಸಾರ್ಥಕ ಆಯ್ತಲ್ಲ ಅನ್ನೋ ಒಂದು ನೆಮ್ಮದಿ ಇದೆ ಆದಷ್ಟು ಜಲ್ದಿ ಇನ್ನೊಂದಷ್ಟು ವಿಷಯಗಳನ್ನ ಇಟ್ಕೊಂಡು ನಾನು ಬರ್ತೀನಿ ಆದರೆ ನಂದು ಒಂದು ರಿಕ್ವೆಸ್ಟ್ ಇದೆ ದಯಮಾಡಿ ಕಾಲೇಜ್ ಸ್ಟೂಡೆಂಟ್ಸ್ ಹೋಗಿ ಫಸ್ಟ್ ನೋಡಿ ನಿಮ್ಮ ಫ್ರೆಂಡ್ಸಲ್ಲಿ ಯಾರೋ ಒಬ್ಬ ತೊಗೋತಾ ಇರ್ತಾನೆ ಅಥವಾ ಯಾರೊಂದು ಹೆಣ್ಮಗು ತೊಗೋತಾ ಇರತ್ತೆ ಅವರು ಯಾವಾಗಲೂ ಆಲ್ಮೋಸ್ಟು ಹೇಳ್ಕೊಳ್ಳಲ್ಲ ಅದು ಹೇಳ್ಕೊಳ್ದರೆ ಚಿಕ್ಕ ಚಿಕ್ಕ ವಯಸ್ಸಿಗೆ ತೀರ್ಕೋತವೆ ಪಾಪ ಅವು ಆ್ಯಕ್ಚುಲಿ ಈ ಟೈಡಲ್ಲು ಅದು ಇದೆಲ್ಲ ಆ್ಯಂಟಿ ಕ್ಯಾನ್ಸರ್ ಡ್ರಗ್ ಇದು ಮೂವತ್ತು ವರ್ಷದ ಮೇಲೆ ಬದುಕಲ್ಲ ಸುಮಾರು ಜನ ಹೆಣ್ಮಕ್ಳು ಜೀವ ಕಳ್ಕೊಂಡಿದ್ದಾರೆ ಇಲ್ಲಿ ಹಾಗೆಯೇ ಸುಮಾರು ಜನ ಗಂಡುಮಕ್ಳು ಇವತ್ತು ಸಫರ್ ಮಾಡ್ತಾ ಇದ್ದಾರೆ ಯಾರು ಊಟ ಹಾಕಿದ್ರು ಹೆಂಗೆ ಊಟ ಹಾಕಿದ್ರು ಯಾಕೆ ಹುಟ್ಟಾಕಿದ್ರು ಅಂತ ಗೊತ್ತಿಲ್ಲ ಆದರೆ ಅದನ್ನೇ ಇವಾಗ ನಮ್ಮ ರಂಗಾಯಣ ಅವ್ರು ಮಾತಾಡ್ತಾರೆ ಹೆಂಗೆ ಮಾತಾಡಿದ್ರು ಅಂದರೆ ಸಿನಿಮಾ ನೀವು ಮೋಸ್ಟ್ಲಿ ಕೇಳಿಸ್ಕೊಂಡಿರ್ತೀರ ಇನ್ ಆಗಿ ನೀವೇ ಬಯೋ ವಾರ್ ಡಿಕ್ಲೇರ್ ಮಾಡ್ದಂಗೆ ಅಂತ ಸಿ ಹಂಡ್ರೆಡ್ ಪರ್ಸೆಂಟ್ ಇಸ್ ಎ ಬಯೋ ವಾರ್ ಏನು ನಡೀತಿದ್ಯೋ ಅದು ಗೊತ್ತಿಲ್ಲ ಇದರಿಂದ ಸುಮಾರು ಮಕ್ಕಳು ಸ್ಟೂಡೆಂಟ್ಗಳು ಬದುಕಾಳಾಗ್ಬಾರ್ದು ಇನ್ಫ್ಯಾಕ್ಟ್ ನೀವು ನೋಡಿರ್ತೀರ ತ್ರಿಪುರ ಅಲ್ಲಿ ಎರಡು ಸಾವಿರ ಜನ ಮಕ್ಕಳಿಗೆ ಎಚ್ ಐ ವಿ ಹೆಣ್ಮಕ್ಳಿಗೆ ಐದೂವರೆ ಸಾವಿರ ಜನ ಗಂಡು ಮಕ್ಕಳಿಗೆ ಎಚ್ ಐ ವಿ ಇಡೀ ಲೈಫೇ ಸ್ಪಾಯಿಲ್ ಆಗಿದೆ ಎಸ್ಪೆಷಲಿ ಈ ಥರದ ಡ್ರಗ್ಗು ಯೂಸ್ ಮಾಡೋರು ಒಂದೇ ನೀಡ್ಲಲ್ಲಿ ನಾಲ್ಕೈದು ಜನ ತೊಗೊಬೋದು ಅದು ಗಂಡು ಮಕ್ಕಳು ಹೆಣ್ಮಕ್ಳು ನಾಲ್ಕೈದು ಜನ ತೊಗೊಂಡು ಆ ಒಂದು ಆ ನೀಡ್ಲಿ ಎಕ್ಸ್ಚೇಂಜಲ್ಲಿ ಯಾರೋ ಒಬ್ಬರಿಗೆ ಎಚ್ ಐ ವಿ ಇದ್ರು ಬೆಂಗಳೂರಲ್ಲೂ ಎಚ್ ಐ ವಿ ಶುರುವಾಗುತ್ತೆ ಯಾರಿಗೆ ಸ್ಟೂಡೆಂಟ್ಸ್ಗೆ ಪಾಪ ಅವ್ರೇನು ತಪ್ಪು ಮಾಡಿರಲ್ಲ ಯಾವ ಥರದ ಫಿಸಿಕಲ್ ಕಾಂಟ್ಯಾಕ್ಟ್ಸ್ಗೂ ಹೋಗಿರಲ್ಲ ಓನ್ಲಿ ಬಿಕಾಸ್ ಆಫ್ ದ ಸಿರಿಂಜ್ ದೊಡ್ಡ ಮಟ್ಟದ ಒಂದು ಮನುಷ್ಯ ಬದುಕದೇ ಇರೋಂಥ ಒಂದು ಕಾಯಿಲೆಗೆ ತುತ್ತಾಗ್ತಾರೆ ದಟ್ ಈಸ್ ಹೆಚ್ಚೈಲಿ ಓದೋ ಮಕ್ಕಳಿಗೆ ಅದು ಹಾಕೂಡ್ದು ನನಗೂ ಮಕ್ಕಳಿದ್ದಾರೆ ಸೊ ಹಂಗಾಗಿ ಅಥವಾ ಪೇರೆಂಟ್ಸ್ ಯಾರನ್ನ ನೋಡ್ತಾ ಇದ್ದರೆ ನಿಮಗೂ ಒಂದು ರಿಕ್ವೆಸ್ಟು ನೋಡ್ಕೊಳ್ಳಿ ನಿಮ್ಮ ಮನೆಯಲ್ಲೂ ಕೂಡ ಯಾರೋ ಒಬ್ಬ ಮಗನೋ ಮಗಳೋ ಶುರು ಮಾಡ್ತಾರೆ ಮಾಡದೇ ಇರಂಗಾಗಲಿ ಅಂತ ನನ್ನ ಹರಕೆ ದೇವರಲ್ಲಿ ಇವತ್ತೇನು ಬೆಂಗಳೂರಲ್ಲಿ ನೋಡಿ ಹೊಸದು ಅದರದೇ ಇನ್ನೊಂದು ಕಂಟೆಂಟ್ ಆಫ್ ಟೈಡಲ್ ಅಂದರೆ ಇನ್ನೊಂದು ಈಗ ರೈಡ್ ಮಾಡಿದಾಗ ಸಿಕ್ಕಿದ್ದು ಇದರಲ್ಲಿ ಮೂರು ನಾಲ್ಕು ತೊಗೊಂಡಿದ್ದಾರೆ ಇನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು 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 ಮಾತ್ರೆ ಬಿಟ್ಟು ಓಡೋದ್ರು ಆ ಓಡೋಗಿದ್ದು ನಿಮಗೆ ಬರುತ್ತೆ ಇನ್ನೂ ಸುದ್ದಿ ಮಾಧ್ಯಮದಲ್ಲಿ ಬರುತ್ತೆ ಓಡೋಗ್ಬಿಟ್ರು ನೋಡಿ ಇದೆಲ್ಲ ಬೇಜಾರೇನು ಅಂದರೆ ನನಗೆ ಇದೇನೇನೋ ಬೇರೆ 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 ಡಿಸ್ಟ್ರಿಕ್ಗೆ ಹಬ್ಬು ಅಂದರೆ ಬೇರೆ ಡಿಸ್ಟ್ರಿಕಲ್ಲಿ ಕೆಲವು ಡಿಸ್ಟಿಕ್ಕಲ್ಲಿ ಬಂದಿದೆ ಅದು ನಾವು ಹುಷಾರು ಆಗದೆ ಹೋದರೆ ಇವತ್ತಿಂದ ನಾವು ಅದಕ್ಕೆ ಹೋರಾಡದೆ ಹೋದರೆ ನಿಜವಾಗಲೂ ಎಷ್ಟೋ ಮಕ್ಕಳು ಬದುಕು ಆಳಾಗೋಗ್ತಾರೆ ಬದುಕಿ ಬಾಳ್ಬೇಕಾಗಿರೋ ಎಲ್ಲ ಯುವಕ ಯುವತಿಯರ ಜೀವನ ಹಾಳಾಗುತ್ತೆ ನಾನು ನೋಡಿದ್ದೀನಿ ಸುಮಾರು ಜನ ಹೆಣ್ಮಕ್ಕಳು ಕ್ಷಮೆಯಲ್ಲಿ ದಯಮಾಡಿ ಕ್ಷಮಿಸಿ ಸುಮಾರು ಜನ ಹೆಣ್ಮಕ್ಳು ಗಾಂಜಾ ಸೇದೋದು ಕೂಡ ಗೊತ್ತು ಸುಮಾರು ಜನ ಗಂಡು ಮಕ್ಕಳು ಅವರು ಜಾಸ್ತಿ ರೇಂಜಲ್ಲಿ ಹೆಣ್ಮಕ್ಳಿಗಿಂತ ಜಾಸ್ತಿ ರೇಂಜಲ್ಲಿ ಇವತ್ತು ಗಾಂಜಾ ಸೇರ್ತಾ ಇದ್ದಾರೆ ಎಷ್ಟೋ ಜನ ಪೇರೆಂಟ್ಸ್ಗಳಿಗೆ ಗೊತ್ತಿಲ್ಲ ಇದು ಆಯಿತು ಈಗ ಗಾಂಜಾ ಹಳೇ ವಿಷಯನೇ ಆಗಿರ್ಬೋದು ಒಪ್ಕೋತೀನಿ ಅದ್ರದ್ದು ಇನ್ನೊಂದು ವರ್ಷನೇ ಈ ಟೈಡಲ್ ಇದರ ಬಗ್ಗೆ ನೀವೆಲ್ಲ ಓಡಾಡಿ ಹೋರಾಡಿ ನಿಲ್ಲಬೇಕಂದ್ರೆ ಅಕ್ಕಪಕ್ಕದಲ್ಲಿರುವಂಥ ಸ್ಟೂಡೆಂಟ್ಗಳು ಸಿನಿಮಾ ನೋಡಿ ಪೇರೆಂಟ್ಸ್ಗಳಿಗೆ ತೋರಿಸಿ ಏನೇನು ನಡೀತಿದೆ ಎಲ್ಲೆಲ್ಲಿ ಹಬ್ತಾ ಇದೆ ಅಂತ ನಾನು ಇನ್ನೊಂದಷ್ಟು ನಿಮಗೆ ಲೈವ್ಗೆ ಬಂದು ಬಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಲೈವಲ್ಲೇ ನಿಮ್ಗೆ ಆಲ್ಮೋಸ್ಟ್ ವಿಷಯ ಕೊಡ್ತೀನಿ ಮತ್ತು ಎಲ್ಲ ಮಾಧ್ಯಮದಲ್ಲೂ ನಾನು ಲೈವ್ಗೆ ಬರೋಕ್ಕೆ ಹೋಗ್ತೀನಿ ಯಾಕೆಂದ್ರೆ ನನಗೆ ಒಂದಷ್ಟು ಎವಿಡೆನ್ಸ್ ಬೇಕು ಎವಿಡೆನ್ಸ್ ಇಲ್ಲದೇ ನಾನು ಮಾತಾಡೋದು ತುಂಬ ದೊಡ್ಡ ತಪ್ಪಾಗುತ್ತೆ ಈಗಿರುವಾಗ ನಿಮಗೆಲ್ಲ ಒಂದೇ ಕೇಳ್ಕೊಳ್ಳೋದು ನಿನ್ನೆ ಮೊನ್ನೆಯಿಂದ ಎಲ್ಲ ಕಡೆ ಭರ್ಜರಿ ಪ್ರದರ್ಶನ ಎಲ್ಲ ಕಡೆ ಹೌಸ್ಫುಲ್ಸು ಅದೆಲ್ಲ ಆಗಿದ್ದು ನಿಮ್ಮಿಂದ ನಿಮ್ಮೆಲ್ಲರ ಸಹಾಯದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಭೀಮಾ ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾನೆ ನನಗೊಂದು ಆಸೆ ಇದೆ ಮತ್ತೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳು ಹೋಗಿ ಸಿನಿಮಾ ನೋಡ್ತೀವಿ ಇದನ್ನು ಎಷ್ಟು ನೀವು ನೋಡಿ ಇದನ್ನು ಈ ವಿಷಯನ ವೈರಲ್ ಮಾಡ್ತಿರೋ ಅಥವಾ ಈ ವಿಷಯದ ಬಗ್ಗೆ ಗಮನ ಹರಿಸ್ತಿರೋ ನಿಮ್ಗೆ ಇದು ಗೊತ್ತಾಗ ಅವಾಗ ನಿಮಗೆ ಗೊತ್ತಾಗತ್ತೆ ಎಲ್ಲೋ ಒಂದು ಕಡೆ ನಾವು ಅದನ್ನು ತಡಿಯೋಕ್ಕೂ ಒಂದು ಶಕ್ತಿ ಬಂದಂಗೆ ಆಗತ್ತೆ ಮೇಲೆ ತಿರ್ಗಾ ಮತ್ತೆ ಮತ್ತೆ ನಿಮಗೆ ಲೈವಲ್ಲಿ ಬಂದು ನಾನು ನಿಮಗೊಂದಷ್ಟು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಆದಷ್ಟು ಜಲ್ದಿ ಬರ್ತೀನಿ ಮಾತಾಡಿ ಒಂದು ಧಾರವಾಡಲ್ಲಿ ಟಿಕೆಟ್ ಸಿಗ್ತಿಲ್ಲ ಧಾರವಾಡಲ್ಲಿ ಟಿಕೆಟ್ ಸಿಕ್ತಿಲ್ಲ ಖಂಡಿತವಾಗ್ಲೂ ಸಿಗಲಿ ನಿಮಗೆ ಧಾರವಾಡಲ್ಲಿ ನಾವು ನಾನು ಮಾತಾಡ್ತೀನಿ ನಮ್ಮ ಆ ಥಿಯೇಟರ್ತ್ರ ಪ್ರೊಡ್ಯೂಸರ್ತ್ರ ಎಲ್ಲಾನು ಫುಲ್ ಟೈಮ್ ಬಾಸ್ ಟ್ರೆಂಡ್ ಮಾಡಿದ್ದು ನೀವು ಟ್ರೆಂಡ್ ಮಾಡೋರು ನೀವು ನಾವಲ್ಲ ನಮಗೆ ಬರೀ ಕೆಲಸ ಅಷ್ಟೇ ಅಜಯ್ ಅಂತ ನಿಮ್ಮ ಸೂಪರ್ ಆಗಿದೆ ಅಣ್ಣ ಬಹಳ ಅರ್ಥಪೂರ್ಣವಾಗಿದೆ ಥ್ಯಾಂಕ್ ಯು ಬಾ ಅಜಯ್ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಯಾರು ಯುನೈಟೆಡ್ ಕಿಂಗ್ ಯುನೈಟೆಡ್ ಕಿಂಗ್ ದಯವಿಟ್ಟು ಫ್ರೆಂಡ್ಸ್ ನ ಬೇರೆ ಬೇರೆ ಫ್ರೆಂಡ್ಸ್ನ ಕರ್ಕೊಂಡು ಹೋಗಪ್ಪ ಬೇರೆ ಬೇರೆ ಫ್ರೆಂಡ್ಸ್ ಯಾವಾಗ ನೋಡ್ತಾರೆ ಅದ್ರಲ್ಲಿ ಯಾರೋ ಒಂದು ಹೇಳ್ತೀನಿ ಒಂದೊಂದು ಜೀವನು ಅಮೂಲ್ಯ ಇಲ್ಲಿ ಆಯ್ತಾ ಒಂದೊಂದು ಜೀವಾನು ಅಮೂಲ್ಯ ಸೊ ಹಂಗಾಗಿ ಅಟ್ಲೀಸ್ಟ್ ನೀವು ನೂರು ಜನ ನೋಡಿದ್ರೆ ಒಬ್ಬನ್ನ ನಾವು ಸೇವ್ ಮಾಡ್ತೀವಿ ಅಥವಾ ಒಂದು ಹುಡುಗಿನ ಸೇವ್ ಮಾಡ್ತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ದೊಡ್ಡ ಮ್ಯಾಟ್ರ್ ಆಗುತ್ತೆ ನಮಗೆ ನಿಮ್ಗೆ ಆದಷ್ಟು ಜಲ್ದಿ ಇನ್ನೂ ವಿಶೇಷವಾದ ವಿಷಯಗಳನ್ನ ಹೇಳ್ತೀನಿ ಲೈವ್ಗೆ ಬಂದು ಹೇಳ್ತೀನಿ ಎಲ್ಲ ಟಿ ವಿ ಲೈವ್ಗೆ ಬರ್ತೀನಿ ನಾನು ಬಂದು ಹೇಳ್ತೀನಿ ನಿಮಗೆ ಪ್ರತೀಕ ನಾನು ತುಂಬ ಸ್ಪೀಡಾಗಿ ಇದನ್ನು ಓದೋಕೆ ಆಗ್ತಿಲ್ಲಪ್ಪ ನನಗೆ ಎಷ್ಟಾಗುತ್ತ ಭೀಮಾ ಟೂ ಮೂವಿ ಈಗ ಇದ ಭೀಮಾ ಟೂ ನಾನು ಸ್ವಲ್ಪ ಟೈಮ್ ಕೊಡಿ ಟೈಮ್ ಕೊಡಿ ಟೈಮ್ ಕೊಟ್ಟಾಗ ನಾನು ನಿಮ್ಗೆ ಹೇಳ್ತೀನಿ ಈಗ ಫಸ್ಟು ಭೀಮಾ ಫಸ್ಟ್ನ ನಾವು ಎಲ್ಲ ಸೇರಿ ನಿಲ್ಲಿಸಿ ಅದನ್ನು ಈ ಈ ಡ್ರಗ್ ವಿರುದ್ಧ ಹೋರಾಡೋಣ ನನಗೆ ಈ ಡ್ರಗ್ ವಿರುದ್ಧ ಹೋರಾಡಬೇಕು ಇದು ಸರ್ಕಾರದ ಗಮನಕ್ಕೆ ಬರಬೇಕು ಪೊಲೀಸ್ ಕಮಿಷನರ್ ಗಮನಕ್ಕೆ ಬರಬೇಕು ಅವರನ್ನು ನಾನು ಹೇಳ್ತಾ ಇರೋದು ತಗೊಳ್ಳೋ ಹುಡುಗರನ್ನ ದಯವಿಟ್ಟು ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ಹಾಕಬೇಕು ಮತ್ತು ನನಗೆ ಮಾರೋರು ಮಾರೋರನ್ನ ಹಿಡಿದು ದೊಡ್ಡ ಮಟ್ಟದ ಕಾನೂನಿನ ಅಡಿಯಲ್ಲಿ ಅವ್ರಿಗೆ ದೊಡ್ಡ ಮಟ್ಟದ ಶಿಕ್ಷೆ ಆಗಲೇ ಬೇಕಿದು ಯಾಕೆಂದರೆ ಇವತ್ತೊಂದು ಹತ್ತು ಜನ ಮಕ್ಕಳು ಸತ್ತೋಗಿದ್ದಾರೆ ಮುಂದೆ ಎಷ್ಟು ಮಕ್ಕಳು ಸಾಯ್ತವೆ ಇದು ದೊಡ್ಡ ಮಟ್ಟದ

ಅಮ್ಮ ಈಗ ಸಲಗಾಟು ಭೀಮಾರ್ಟು ಎಲ್ಲೂ ಅದನ್ನ ಮಾತಾಡ್ತೀವಿ ಚೋಟು ನನಗೀಗ ಅಪ್ಪ ನನ್ನ ನಾವು ಹುಡುಗರೆಲ್ಲ ಇವತ್ತು ಹೋಗ್ತಾ ಇದ್ದೀವಿ ಸಿನ್ಮ ನನಗೆ ಏನು ಚೋಟು ಏನು ಮಾಡ್ತಾಯಿದ್ದಾರೆ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ಚೋಟೋ ಅವರೇ ನಿಮಗೆಲ್ಲ ಒಂದು ರಿಕ್ವೆಸ್ಟು ಫಸ್ಟು ಇನ್ನೊಂದಷ್ಟು ಜನ ಫ್ರೆಂಡ್ಸ್ನ ಕರ್ಕೊಂಡು ಹೋಗಿ ತೋರಿಸಿ ಯಾಕೆಂದರೆ ನಾನೊಂದು ಈಗ ಒಂದು ಈ ಸಿನಿಮಾ ಸಿನ್ಮಾ ಮಾಡಬೇಕಾದ್ರೆ ಯಾರು ಅಡಿಕ್ಟೆಡ್ ಇದ್ದರು ಅವ್ರ ಜೊತೆ ಅವ್ರ ಫ್ರೆಂಡ್ಸ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಸರ್ ದೇವರ ಆಣೆಗಳು ನಮಗೆ ಗೊತ್ತಾಗಲೇ ಇಲ್ಲ ಸರ್ ಜೊತೆಯಲ್ಲೇ ಇರೋವಂಥ ಅದು ಯಾವಾಗ ತೊಗೊಂಡೋಗಿ ಗೊತ್ತಿಲ್ಲ ಸರ್ ಅಂತ ಅಳ್ತಾ ಇದ್ದರು ಆ ಹುಡುಗರು ಹಂಗೆ ನಿಮ್ಮ ಜೊತೆಲಿರೋರು ಯಾರೋ ಮಾಡ್ಬೋದು ಸೊ ಹಂಗಾಗಿ ಎಷ್ಟು ಜನ ಫ್ರೆಂಡ್ಸಿಗೆ ತೋರಿಸ್ತೀರ ಅದು ಹೊರಗಡೆ ಬರುತ್ತೆ ಅಥವಾ ಯಾರೋ ಒಬ್ಬ ತಪ್ಪೊಪ್ಕೊಬೋದು ಯಾರೋ ಒಂದು ಹೆಣ್ಮಗು ತಪ್ಪೊಪ್ಕೊಬೋದು ಹೌದು ನಾನು ಹಿಂಗೆ ಮಾಡ್ಬಿಡಿದ್ದೀನಿ ದಯವಿಟ್ಟು ನಮ್ಮ ಮನೆಗೆ ತಿಳಿಸಿ ನಮ್ಮನ್ನು ರಿಯಾಬ್ ಕಳಿಸಿ ಅಥವಾ ಪೊಲೀಸ್ ಸ್ಟೇಷನ್ಗೆ ವಿಷಯ ತಿಳಿಸಿ ಅಂತ ಮಾಡ್ಬೋದು ನಮಗೆ ಇಲ್ಲಿ ಉದ್ದೇಶ ಒಂದೇ ಮಾರ್ತಾ ಇರೋರನ್ನ ಮಾತ್ರ ಬಿಡ್ಕೊಡ್ದು ಮಾರೋರನ್ನ ಬಿಡ್ಕೊಡ್ದು ಅದೇನೇ ಕಷ್ಟ ಬರಲಿ ಮಾರೋರನ್ನ ಬಿಡ್ಕೊಡ್ದು ಕಾನೂನು ಅಡಿ ಏನು ಶಿಕ್ಷೆ ಇದೆಯೋ ಅದನ್ನು ಕೊಡಿಸ್ಲೇಬೇಕು ನಾವು ಅವ್ರಿಗೆ ಹೌದು ಮಂಡ್ಯಕ್ಕೆ ಯಾವಾಗ ಬರ್ತೀರಾ ಅಂತ ಯಾರೋ ಕೇಳ್ತಾಯಿದ್ರೆ ಖಂಡಿತವಾಗ್ಲೂ ಹೊಸ್ಪೇಟೆಗೆ ಯಾವಾಗ ಬರ್ತಿದ್ದೀರಾ ಅಂತ ಕೇಳ್ತಿದ್ದೀರ ನಾನು ಎಲ್ಲ ಕಡೆಯೂ ಬರ್ತೀನಿ ಆದರೆ ನಾನು ಒಂದು ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಯಾವತ್ತು ನೋಡ್ತಿರೋ ನನಗೆ ಎಲ್ಲರೂ ಕಾಲೇಜ್ ಸ್ಟೂಡೆಂಟ್ಸ್ ನೋಡಿ ನಾನು ಇನ್ಸ್ಟಾಗ್ರಾಮ್ಗೆ ಟ್ಯಾಗ್ ಮಾಡಿ ಎಲ್ಲೆಲ್ಲೆಲ್ಲೆಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ನೋಡಿರ್ತೀರೋ ಆ ಏರಿಯಾಗೆ ಫಸ್ಟ್ ಬರ್ತೀನಿ ಸುನಿಲ್ ಅನ್ನೋರು ಹೇಳ್ತಿದಾರೆ ಈ ಮೂವಿನ ಮೊದಲು ಸ್ಟೂಡೆಂಟ್ಸ್ ನೋಡಬೇಕು ಅಂತ ಹೌದು ಅದು ಹಿಂಗೆ ಮಾಡ್ಬೋದಲ್ವಾ ಎಲ್ಲಿ ಯಾವ ಡಿಸ್ಟ್ರಿಕಲ್ಲಿ ಕಾಲೇಜ್ ಹುಡುಗು ನೋಡ್ತಾರೋ ಆ ಏರಿಯಾಗೆ ನಾವೇ ಹೋಗ್ಬಿಟ್ಟು ಬರೋಣ ಅಂದರೆ ಇದೊಂದು ಹೋರಾಟ ಆಗಲಿ ಎಲ್ಲಿ ಕಾಲೇಜ್ ಮಕ್ಕಳು ನೋಡಿ ಅಂದರೆ ಉದಾಹರಣೆಗೆ ಎರಡು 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 ಮೂರು ಮೂರು ಇದೆ ಆ ಕಾಲೇಜ್ ಮಕ್ಕಳೆಲ್ಲ ನೋಡಿ ನನಗೆ ಸರ್ ನಾವೆಲ್ಲ ನೋಡಿದ್ವಿ ಅಂದರೆ ನಾನು ನಿಮ್ಮ ಊರಿಗೆ ಬಂದು ಇನ್ನೊಂದಷ್ಟು ವಿಷಯನ ಎಜುಕೇಟ್ ಮಾಡ್ತೀನಿ ಸೊ ಯಾರು ಫಸ್ಟ್ ನೋಡ್ತೀರೋ ನನಗೆ ಹೇಳಿ ನಾನು ಅವಾಗ ಬಂದು ಎಲ್ಲ ಕಡೆ ಬರ್ತೀನಿ ನೀವು ಎಲ್ಲೆಲ್ಲೆಲ್ಲೆಲ್ಲಿ ನೋಡಿ ನನಗೆ ಹೇಳ್ತಿರೋ ನನಗೆ ಅದರ ವೀಡಿಯೋ ಕಳಿಸಿ ನೀವೆಲ್ಲ ಹೋಗಿ ಸಿನಿಮಾ ನೋಡಿ ನಿಮ್ಗೆ ಏನೇನು ಅನ್ನಿಸ್ತು ಇಡೀ ಟೀಮು ಮಿನಿಮಮ್ ಒಂದು ಇಪ್ಪತ್ತ್ಮೂರು ಜನ ಟೀಮು ಹೋಗಿ ಗಂಡ್ಮಕ್ಳು ಹೆಣ್ಮಕ್ಳು ಮಾತಾಡಿ ಎಲ್ಲ ನಾನು ಇನ್ಸ್ಟಾಗ್ರಾಮ್ ಟ್ಯಾಗ್ ಮಾಡ್ಬೋದು ನೀವು ಅದಿನ್ನೂ ಚೆನ್ನಾಗಿರುತ್ತೆ ಸೊ ಆ ಊರನ್ನ ನೋಡ್ಕೊಂಡು ನೋಡ್ಕೊಂಡು ಪ್ರತಿಯೊಂದು ಊರಿಗೂ ಬರ್ತೀನಿ ನಾನು ಕಲಬುರ್ಗಿ ಜನ ಎಲ್ಲ ನಮಸ್ತೆ ಕಲಬುರಗಿ ನಮಸ್ತೆ ನಮಸ್ತೆ ಜೈ ಭೀಮ್

ಕಾಲೇಜ್ ಅವ್ರಿಗೂ ಗೊತ್ತಾಗ್ಲಿ ಆ ಕಾಲೇಜ್ ಅವ್ರು ನೋಡಿದರೆ ಈ ಕಾಲೇಜವ್ರು ನಾವು ಹೋಗಿ ನೋಡ್ತೀವಿ ಅಂತ ಯಾಕಂದ್ರೆ ನಾನು ಎಲ್ಲ ಕಾಲೇಜ್ ಪ್ರಿನ್ಸಿಪಲ್ಗೂ ಬೇಡ್ಕೊತೀನಿ ಈ ವಿಷಯದಲ್ಲಿ ದಯಮಾಡಿ ಅವ್ರಿಗೊಂದು ಟೂ ಅವರ್ಸ್ ಅವಕಾಶ ಮಾಡಿಕೊಡಿ ಈ ಸಿನಿಮಾ ನೋಡಲಿ ಅಂತ ಅಮ್ಮ ಅಭಿಷೇಕ್ ಅವರು ಹೇಳ್ತಿದ್ದಾರೆ ಬಾಸ್ ಫುಲ್ ಟ್ರೀಟ್ ಕೊಟ್ಟಿದೆ ಸಂಜೆ ತಿರ್ಗ ಹೋಗ್ತಾ ಇದ್ದೀನಿ ಫ್ಯಾಮಿಲಿ ಸಮೇತ ಪ್ಲೀಸ್ ಪ್ಲೀಸ್ ಅಮ್ಮ ಅಭಿಷೇಕ್ ಥ್ಯಾಂಕ್ ಯು ಪಾ ಥ್ಯಾಂಕ್ ಯು ದಯಮಾಡಿ ತೋರಿಸು ನಾನು ಹೇಳಿರೋದು ಬರೀ ಸತ್ಯ ಹೇಳಿದ್ದೀನಿ ಅಷ್ಟೇ ಸೊ ಹಂಗಾಗಿ ಅಲ್ಲೇನು ನಿಮಗೆ ಯಾವುದು ಕೆಟ್ಟದಲ್ಲ ಅಂದರೆ ಏನು ಸತ್ಯ ಆಗಿದೆ ಅದನ್ನೇ ಹೇಳಿದ್ದೀನಿ ಮನೆ ಪಕ್ಕ ಆಚೆ ಕಡೆ ಏನು ಮಾತಾಡ್ತಾರೋ ಅದನ್ನೇ ತೋರಿಸಿದ್ದೀನಿ ಆಯ್ತಪ್ಪ ಅವ್ರನ್ನ ಕರ್ಕೊಂಡೋಗಿ ಆದರೆ ರಿಹಾಬಿಲಿಟೇಷನ್ ಸೆಂಟ್ರಿಗೆ ಸೇರಿಸಿ ದಯಮಾಡಿ ಮಾಡಿ ಕರ್ಕೊಂಡೋಗಿ ತೋರಿಸಿ ಅವ್ರಿಗೆ ಹೇಳಿ ಒಂದು ರಿಯಾಬ್ಗೆ ಹೋಗಿ ಮೆಡಿಸಿನ್ ತೊಗೊಂಡು ಬಿಟ್ಬಿಡ್ಲಿ ಅದನ್ನು ಬೇಡಪ್ಪ ಇದು ನಮ್ಗೆ ಅಲ್ಲ ಇದು ನೋಡಿ ಒಂದು ಹೇಳ್ತೀನಿ ನಮಗಲ್ಲ ನಮ್ಮ ಬ ನಮ್ಮ ಸ್ಟೂಡೆಂಟ್ಸ್ಗೆ ಅಲ್ಲಮ್ಮ ಇದು ಸ್ಟೂಡೆಂಟ್ಸ್ ತೊಗೊಳೋದು ಅಲ್ಲಪ್ಪ ಇದು ದಯಮಾಡಿ ನಿಮ್ಮ ಕಾಲು ಮುಗಿದ್ ಕೇಳ್ಕೊತೀನಿ ಸ್ಟೂಡೆಂಟ್ಸ್ಗೆ ದಯವಿಟ್ಟು ಗಾಂಜಾ ಸೇದಬೇಡಿ ಆ ಗಾಂಜಾಲಿ ವಿಷ ಹಾಕಿ ಕೊಡ್ತಾ ಇದ್ದಾರೆ ಇವತ್ತು ಅವ್ನು ಯಾರೋ ದುಡ್ಡು ಮಾಡಿಕೊಂಡು ಅವನ ಮನೆ ಚೆನ್ನಾಗಿರೋಕ್ಕೆ ನಿಮಗೆ ವಿಷ ಕೊಟ್ಟು ಅದರಲ್ಲಿ ರ್ಯಾಟ್ ಪಾಯ್ಸನ್ ಹಾಕ್ತಾರೆ ನಿಮ್ಗೆ ಗೊತ್ತಾಗಲ್ಲ ಪೇಯ್ನ್ ಕಿಲ್ಲರ್ಸ್ ಹಾಕ್ತಾರೆ ಅದರೊಳಗಡೆಗೆ ತುಂಬ ನಿಶಾ ಬರುತ್ತೆ ಜಲ್ದಿ ಅದನ್ನೇ ಅದನ್ನೇ ಮೆಡಿಸನ್ ತಮ್ಮ ಅಂತ ಕರೀತಾರೆ ನಾನು ಕಣ್ಣಾರೆ ಪೇಷೆಂಟ್ಸ್ನ ನೋಡಿದ್ದೀನಿ ಇಪ್ಪತ್ತೈದು ವರ್ಷದ ಮಕ್ಕಳು ತೀರ್ಕೊಂಡ್ರೆ ನೋಡಿದ್ದೀನಿ ನಿಮ್ಮ ಕಾಲು ಮುಗಿದು ಕೇಳ್ಕೊತೀನಿ ದಯಮಾಡಿ ಆ ಕೆಲಸ ಮಾಡಬೇಡಿ ಆದಷ್ಟು ಸ್ಟೂಡೆಂಟ್ಸು ಒಂದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸು ಹೋಗಿ ನೋಡಿ ನೀವು ಕೇಳ್ತಿದ್ದೀರ ಹಾಂ ನನ್ನ ಫ್ರೆಂಡು ಅಡಿಕ್ಟ್ ಆಗಬೇಕಾ ರಾಮಾಚಾರಿ ಮಿಸ್ಟರ್ ರಾಮಾಚಾರಿ ಅಂತ ನನ್ನ ಫ್ರೆಂಡ್ ಒಬ್ಬ ಅಡಿಕ್ಟೆಡ್ ಆಗಿದ್ದಾನೆ ಕಂಪ್ಲೇಂಟ್ ಮಾಡಬೇಕು ನಾನು ಅವನ ಮೇಲೆ ಏನು ಮಾಡ್ಬೇಕಂತ ನೀವೇ ಮಾಡಿ ನನಗೆ ನಂಬರ್ ಕಳ್ಸಪ್ಪ ಇನ್ಸ್ಟಾಗ್ರಾಮಲ್ಲಿ ಸಪ್ರೇಟ್ ಆಗಿ ನಾನು ಮಾತಾಡ್ತೀನಿ ನಿಮಗೆ ಎಲ್ಲಿರೋದು ಏನು ಯಾವ ಏರಿಯಾ ಡೀಟೇಲ್ ಕೊಡು ಮತ್ತೆ ನನಗೆ ನೀನು ನಂಬರ್ ಕಳಿಸು ನಮ್ಮ ನಾನು ಬೇರೆ ಮಾತಾಡ್ತೀನಿ ನಾನು ನಮ್ಮ ಜೆ ಪಿ ನಗರದ ಸಿದ್ದೇಶ್ವರ ಥಿಯೇಟ್ರು ತುಂಬಾ ಚೆನ್ನಾಗಿದೆ ಐದು ಸಲ ನೋಡಿದ್ದೀನಿ ಸಲಗ ಅಭಿ ಅಂತ ಥ್ಯಾಂಕ್ ಯು ಸಲಗಾಬಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಇನ್ನೊಂದಷ್ಟು ವಿಶೇಷವಾಗಿ ಇನ್ನೊಂದಷ್ಟು ಎವಿಡೆನ್ಸ್ ಜೊತೆ ಬರ್ತೀನಿ ನನ್ನ ಇದು ಇಷ್ಟೇ ನಾಳೆಯಿಂದ ಎಲ್ಲ ಕನಕ್ಪುರ ತುಮಕೂರು ಕೋಲಾರ ಮಾಲೂರು ರಾಣಿಬೆನ್ನೂರು ಎಲ್ಲೆಲ್ಲಿದ್ದರೋ ನನಗೆ ಬರೀ ಕಾಲೇಜ್ ಮಕ್ಕಳು ಹೋಗಿ ಅಂದರೆ ತೀರ್ಕೊಂಡಿರೋ ಮಕ್ಕಳಿಗೆ ಏನು ಅವ್ರ ಪೇರೆಂಟ್ಸ್ ಏನು ನೋವಾಗಿದೆಯೋ ಅದಿನ್ಯಾರಿಗೂ ಆಗೋದು ಬೇಡ ಸೊ ಆ ರೆಸ್ಪೆಕ್ಟ್ಗೋಸ್ಕರ ಈ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಮತ್ತೆ ಬರ್ತೀನಿ ಥ್ಯಾಂಕ್ ಯು ವೆರಿ ಮಚ್